ನಮಸ್ತೆ ಎಲ್ಲರಿಗೂ, welcome to my channel Ashwini Ramesh Gowda. ನನ್ನ ಚಾನಲ್ ಇನ್ನೂ subscribe ಆಗಿಲ್ಲ ಅಂದರೆ ದಯವಿಟ್ಟು subscribe ಆಗಿ. ಇವತ್ತಿನ ರೆಸಿಪಿ ಬಂದು parota ಮತ್ತು chicken curry. ಹೋಟೆಲ್ ಸ್ಟೈಲಲ್ಲಿ parota ಮಾಡೋಣ ಅಂತ ಟ್ರೈ ಮಾಡಿದೆ ಇವತ್ತು. ತುಂಬ ಚೆನ್ನಾಗಿ ಬಂತು. ಮತ್ತು ಹೋಟೆಲ್ ಸ್ಟೈಲ್ ಚಿಕನ್ ಕರಿನೇ ಟ್ರೈ ಮಾಡಿದೆ ಇವತ್ತು. ಸ್ವಲ್ಪ ಡಿಫ್ರೆಂಟಾಗಿರಲಿ, ಯಾವಾಗಲೂ ಮನೇಲಿ ಮಾಡೋ ಥರ chicken curry ತಿಂದು ತಿಂದು ಬೋರ್ ಆಗಿರುತ್ತೆ. ಯಾವಾಗಲಾರು ಒಂದು ಸಲ ಈ ಥರ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಸಂಡೇ ಟ್ರೈ ಮಾಡಿದ್ದೆ. ತುಂಬ ಟೇಸ್ಟಿಯಾಗಿತ್ತು. ನೀವು ಕೂಡ ಟ್ರೈ ಮಾಡಿ, ಈಸಿ ಕೂಡ. ಇಲ್ಲಿ ನಾನು ಒಂದು ಕೆ ಜಿ ಚಿಕನ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ, ಉಪ್ಪು ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮ್ಯಾರಿನೇಟ್ ಮಾಡ್ಕೊತಾ ಇದ್ದೀನಿ. ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡ್ಕೊತೀನಿ. ಅದು ಮ್ಯಾರಿನೇಟ್ ಆಗೋ ಅಷ್ಟ್ರಲ್ಲಿ ನಾನು ಮೈದಾ ಹಿಟ್ಟು ಕೂಡ ಸ್ವಲ್ಪ ಹೊತ್ತು ಬಿಡಬೇಕು, ಹಿಟ್ಟು ಕೂಡ ಪರೋಟಾಗೆ. ಇಲ್ಲಿ ಮೂರು ಕಪ್ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ, ಉಪ್ಪು, ಬೇಕಿಂಗ್ ಸೋಡಾ ಸ್ವಲ್ಪ, ಬೇಕಿಂಗ್ ಪೌಡರ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದನ್ನ ನಾನು ಹಾಲಲ್ಲಿ ಕಲಿಸ್ಕೊಂಡಿದ್ದೀನಿ. ಒಂದು ಲೋಟ ಹಾಲು ಹಾಕ್ಕೊಂಡಿದ್ದೀನಿ. ಸಾಲಿಲ್ಲ ಅಂದರೆ ಲಾಸ್ಟಲ್ಲಿ ನೀವು ಸ್ವಲ್ಪ ನೀರು ಹಾಕ್ಕೊಬೋದು. ಇಲ್ಲ ನಿಮ್ಮ ಹತ್ರ ಹಾಲು ಜಾಸ್ತಿ ಇದೆ ಅಂದರೆ ನೀವು ಫುಲ್ ಹಾಲಲ್ಲೇ ಕಲಿಸ್ಬೋದು. ನಾನು ಒಂದು ಲೋಟ ಹಾಲು ಹಾಕ್ಕೊಂಡು ಎಕ್ಸ್ಟ್ರಾ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡೆ. ಇದಾದಮೇಲೆ ಎಣ್ಣೆ ಹಾಕ್ಬಿಟ್ಟು ಕಲಸಾದ್ಮೇಲೆ ಒಂದು ಸ್ವಲ್ಪ ಮಿದಿಬೇಕು ನೀವು ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು. ಇಲ್ಲಿ ಟೂ ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮಿದ್ದಿದ್ದೀನಿ ನಾನು. ಜಾಸ್ತಿ ಹೊತ್ತು ಮಿದಿಬೇಕು, ಸ್ವಲ್ಪ ಸಾಫ್ಟ್ ಬರಬೇಕು parota ಅಂದರೆ ನೀವು ಸ್ವಲ್ಪ ಜಾಸ್ತಿ ಮಿದಿಬೇಕು. ಈ ಥರ ಕೈಯಲ್ಲಿ ಈ ಥರ ಮಾಡ್ಕೊಂಡು ಮಿದ್ಕೊಳ್ಳಿ. ಈಗ ಆಗಿದೆ. ಇದನ್ನು ಚೆನ್ನಾಗಿ ಮಿದ್ದಾದಮೇಲೆ ಇದನ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಈ ಥರ ಮಾಡಿಕೊಂಡು ಒಂದು ಬೌಲಲ್ಲಿ ನಾನು ಒಂದು ಟ್ವೆಂಟಿ ಮಿನಿಟ್ಸ್ ಬಿಡ್ತಾಯಿದ್ದೀನಿ. ಫುಲ್ ಸಾಫ್ಟ್ ಆಗುತ್ತೆ. ಆಮೇಲೆ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರ್ ಹಾಕಿದ್ರಿಂದ ಸ್ವಲ್ಪ ಉಪ್ಕೊಳ್ಳುತ್ತೆ. ನಿಮಗೆ parota ಒಂದು ಸ್ವಲ್ಪ ಬ್ರೆಡ್ ಟೈಪ್ ಬರುತ್ತೆ ಸಾಫ್ಟಾಗಿ. ಸೊ ಈ ಥರ ನೀವು ಸ್ವಲ್ಪ ಹೊತ್ತು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟರೆ ಸಾಕು. ಇದು ರೆಸ್ಟ್ ಮಾಡೋ ಅಷ್ಟ್ರಲ್ಲಿ ನಾವು chicken curry ಮಾಡ್ಕೊಳ್ಳೋಣ. ಇಷ್ಟೇ ಸಾಮಾನು ಬೇಕು: ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಈರುಳ್ಳಿ, ಕಾಶ್ಮೀರಿ ಚಿಲ್ಲಿ ಪೌಡರ್, ಗರಂ ಮಸಾಲ, ಎಣ್ಣೆ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕರ್ಬೇವಿನ ಸೊಪ್ಪು. ಈಗ ಎಣ್ಣೆ ಕಾದಿದೆ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿಲ್ಲ ನಾನು, ತುರ್ಕೊಂಡಿದ್ದೀನಿ ಒಂದು ಸ್ವಲ್ಪ ತರಿ ತರಿ ಥರ. ಆಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಸಾಫ್ಟ್ ಆದಮೇಲೆ ಇದಕ್ಕೆ ಸಾಲ್ಟ್ ಹಾಕ್ತಾಯಿದ್ದೀನಿ. ಸಾಲ್ಟ್ ಹಾಕಿದ್ರೆ ತುಂಬ ಚೆನ್ನಾಗಿ ಬೇಯುತ್ತೆ ಈರುಳ್ಳಿ, ತುಂಬಾ ಸಾಫ್ಟ್ ಆಗುತ್ತೆ. ಇವಾಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಇದು ಖಾರ ಇದೆ, ಹಾಫ್ ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಧನಿಯಾ ಪೌಡರ್ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ.
ಇದು ಕಾಶ್ಮೀರಿ ಚಿಲ್ಲಿ ಪೌಡರ್, ಖಾರ ಇರಲ್ಲ, ಕಲರ್ಗೋಸ್ಕರ ಟೂ ಸ್ಪೂನ್ ಹಾಕ್ತಾಯಿದ್ದೀನಿ. Next garam masala half teaspoon. ಇವಾಗ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ ಸ್ವಲ್ಪ ಒಂದು ಟೂ ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನೀವು ನೀರು ಹಾಕ್ಬೋದು, ಯಾಕಂದರೆ ಕೆಳಗಡೆ ತಳ ಹತ್ತತ್ತೆ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಲರ್ ನೋಡಿ, ಆ chilli powder, Kashmiri chilli powder ಹಾಕಿರೋದಕ್ಕೆ ನಮಗೆ ಹೋಟೆಲ್ ಸ್ಟೈಲೇ ಕಲರ್ ಬರುತ್ತೆ. ಇಲ್ಲಿ ಎಣ್ಣೆ ಬಿಟ್ಟಾದಮೇಲೆ ಎರಡು ಟೊಮೆಟೊ ಹಾಕ್ಕೊತಾ ಇದ್ದೀನಿ, ಮೀಡಿಯಮ್ ಸೈಜ್ ಟೊಮೆಟೊ ಎರಡು. ಟೊಮೆಟೊ ಎಲ್ಲ ಬೈ ಬೆಂದಾದಮೇಲೆ ಇದಕ್ಕೆ ಚಿಕನ್ ಆ್ಯಡ್ ಮಾಡ್ತಾಯಿದ್ದೀನಿ. ನಾವು ಮಾಡೋದಾದರೆ ಫಸ್ಟ್ ಚಿಕನ್ನ ಫ್ರೈ ಮಾಡ್ಕೊತೀವಿ. ಈ ಹೋಟೆಲ್ ಸ್ಟೈಲಲ್ಲಿ ಮಾಡಬೇಕಂದ್ರೆ ಫಸ್ಟ್ ಎಲ್ಲ ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡು ಆಮೇಲೆ ಚಿಕನ್ ಹಾಕ್ತಾರೆ. ಇದೊಂದು ಡಿಫ್ರೆಂಟ್ ಇರುತ್ತೆ, ಆಮೇಲೆ ಟೇಸ್ಟ್ ಕೂಡ ಡಿಫ್ರೆಂಟಾಗಿತ್ತು. ಅದೇ ನಾವು ಎಲ್ಲ ಸೇಮ್ ಇಂಗ್ರೀಡಿಯೆಂಟ್ಸ್ ಇರುತ್ತೆ, ಬಟ್ ನಾವು ಯಾವಾಗ ಯಾವಾಗ ಹಾಕ್ತೀವಿ ಅದು ಅದ್ರ ಮೇಲೆ ಸ್ವಲ್ಪ ಟೇಸ್ಟು ಚೇಂಜ್ ಆಗುತ್ತೆ. ಇವಾಗ ಇದನ್ನ ಫ್ರೈ ಮಾಡಾದ್ಮೇಲೆ ಕ್ಲೋಸ್ ಮಾಡಿಬಿಡಿ ಬೇಯೋಕ್ಕೆ. ಇವಾಗ ಹಸಿಟ್ಟು ನೋಡಿ ಸ್ವಲ್ಪ ಉಪ್ಕೊಂಡಿದೆ, ಸಾಫ್ಟಾಗಿದೆ ಸ್ವಲ್ಪ. ಇವಾಗ ಇದನ್ನ ಮತ್ತೆ ಸ್ವಲ್ಪ ಮಿತ್ಕೊಂಡು ಇವಾಗ ಎರಡು ಥರ parota ಮಾಡ್ತಾಯಿದ್ದೀನಿ ನಾನು. ಒಂದು ಫುಲ್ ಲೇಯರ್ ಲೇಯರ್ ಬರುತ್ತಲ್ಲ ಆ ಥರ ಒಂದು, ಇನ್ನೊಂದು ನಾರ್ಮಲ್ parota ಥರ. ಇದಕ್ಕೆ ಫುಲ್ಲು ಒತ್ಕೊಂಡ್ಬಿಟ್ಟು ಈ ಥರ ಕಟ್ ಮಾಡ್ಕೋಬೇಕು. ನಿಮಗೆ ತುಂಬ ಲೇಯರ್ಸ್ ಲೇಯರ್ಸ್ ಬರುತ್ತೆ ನೋಡಿ, ಆ ಥರ ಬೇಕಂದರೆ ಈ ಥರ ಕಟ್ ಮಾಡ್ಕೊಂಡು ಈ ಥರ ರೋಲ್ ಮಾಡ್ಕೊಬೇಕು. ಆಮೇಲೆ ಸ್ವಲ್ಪ ಹಂಗೆ ಎಳೆದ್ಬಿಟ್ಟು ಈ ಥರ ಹಾಕ್ಕೊಂಡು ರೆಡಿ ಇಟ್ಕೊಳ್ಳಿ. ಇನ್ನೊಂದು ಅದು ಮಧ್ಯ ಆ ಥರ ಅರ್ಧೋದ್ರೂ ಪರವಾಗಿಲ್ಲ, ಏನಾಗಲ್ಲ. ಇನ್ನೊಂದು ಥರ ಸುಮ್ಮನೆ ಈ ಥರ ಎಳೆದ್ಬಿಟ್ಟು ಈ ಥರ ರೋಲ್ ಮಾಡ್ಕೊಂಡಿದ್ದೀವಿ. ಇವಾಗ ಇದನ್ನು ಹೊತ್ಬಿಟ್ಟು ಅದು ಸ್ವಲ್ಪ ಚಿಕ್ಕ, ನೀವು ಎಷ್ಟೇ ಅಗಲ ಹೊತ್ತಿದ್ರು ಅದು ಸ್ವಲ್ಪ ಚಿಕ್ಕ ಆಗುತ್ತೆ, ಬೇಯಿಸ್ಕೊಳ್ಳಿ. ಎರಡೂ ಕಡೆಯೂ ಬ್ರೌನ್ ಆಗೋ ಥರ ಬೇಯಿಸ್ಕೊಂಡಿದ್ದೀನಿ. ಇವಾಗ ಈ ಕಡೆ ಚಿಕನ್ ಕೂಡ ರೆಡಿ ಆಗಿದೆ ನೋಡಿ. ಈ ಥರ ಮಾಡಿದ್ರೆ ಅದು ಲೇಯರ್ ಲೇಯರ್ ಬರುತ್ತೆ ನಿಮಗೆ, ಸೇಮ್ ಹೋಟೆಲ್ ಸ್ಟೈಲ್ ಥರ. ಇವಾಗ ಲಾಸ್ಟಲ್ಲಿ ಚಿಕನ್ಗೆ ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಗ್ರೇವಿ ಟೈಪ್ ಬರಲಿ ಅಂತ. ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ, ಟೆಕ್ಸ್ಚರ್ ಗ್ರೇವಿ ಟೆಕ್ಸ್ಚರ್ ಬರುತ್ತೆ ನೋಡಿ. ತುಂಬ ಟೇಸ್ಟಿಯಾಗಿತ್ತು ಆ್ಯಂಡ್ ತುಂಬ ಕಲರ್ಫುಲ್ ಕೂಡ ಆಗಿತ್ತು. ಅದು ರೆಡ್ ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕಿದ್ದಕ್ಕೆ ಈ ಥರ ರೆಡ್ ಕಲರ್ ಬಂದಿತ್ತು. ಸೊ ನಿಮಗೆ ದಿನ ಮನೇಲಿ ಮಾಡೋ ಸ್ಟೈಲೇ ತಿಂದು ಬೇಜಾರಾಗಿದೆ, ಇದನ್ನು ನೀವು ಟ್ರೈ ಮಾಡ್ಬೋದು. ಡಿಫ್ರೆಂಟಾಗಿ ಚೆನ್ನಾಗಿ ಬಂದಿದ್ದು, ಹೋಟೆಲ್ ಟೇಸ್ಟೇ ಇತ್ತು, ಎಲ್ಲರೂ ಇಷ್ಟಪಟ್ಟರು ಮನೇಲಿ. Thank you for watching. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನೂ subscribe ಆಗಿಲ್ಲ ಅಂದರೆ ದಯವಿಟ್ಟು subscribe.